ಬಸ್ಸಿನಲ್ಲಿ ಪ್ರಯಾಣಿಸುವ ಪ್ರಯಾಣಿಕರೇ ಹುಷಾರ್, ಅವಸರಪಟ್ಟು ಬಸ್ನಲ್ಲಿ ಹತ್ತೋಕೋದ್ರೆ ಕಾಲು ಕಳೆದುಕೊಳ್ಳೋದು ಗ್ಯಾರಂಟಿ. ಏನಿದು ವಿಷಯ ಅಂತೀರಾ? ಇಲ್ಲಿದೆ ನೋಡಿ. ಹಾಸನ ಜಿಲ್ಲೆಯ ಅರಸೀಕೆರೆ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಇಂದು ಮಧ್ಯಾಹ್ನ ಹಾಸನಕ್ಕೆ ಹೋಗುವ ಪ್ರಯಾಣಿಕರು ರಾಜು ಎನ್ನುವವರು ಅರವತ್ತು ವರ್ಷದ ವ್ಯಕ್ತಿ ತನ್ನ ಮಗಳು ಹಾಗೂ ಒಂದು ಮಗುವಿನೊಂದಿಗೆ ಊರಿಗೆ ಹೋಗಲು ಕಾಯುತ್ತಿದ್ದ ಸಂದರ್ಭದಲ್ಲಿ ಅರಸೀಕೆರೆ ಬಸ್ ಡಿಪೋಯಿಂದ ನಿಲ್ದಾಣಕ್ಕೆ ಬರ್ತಿದ್ದ ಬಸ್ಸನ್ನ ಹತ್ತೋಕೋಗಿ ಮುಂದಿನ ಚಕ್ರ ಕಾಲಿನ ಮೇಲೆ ಚಲಿಸಿ ಕಾಲಿನ ಮುಂಭಾಗ ಜಜ್ಜಿ ಹೋಗಿದೆ. ಆ ವ್ಯಕ್ತಿಯ ಜೊತೆಯಲ್ಲಿದ್ದಂತಹ ಅವರ ಮಗಳು ಮಗು ಏನ್ ಮಾಡಬೇಕು ಎಂದು ತೋಚದೆ ಕಣ್ಣೀರು ಹಾಕುತ್ತಾ ಅಸಹಾಯಕರಾಗಿ ನಿಂತರು. ನಂತರ ಅಲ್ಲೇ ಇದ್ದಂತಹ ಪ್ರಯಾಣಿಕರು ಆ ವ್ಯಕ್ತಿಯನ್ನ ಆಂಬ್ಯುಲೆನ್ಸ್ ಮೂಲಕ ಅರಸೀಕೆರೆ ಸರ್ಕಾರಿ ಜಯಚಾಮರಾಜೇಂದ್ರ ಆಸ್ಪತ್ರೆಗೆ ರವಾನಿಸಿದರು. ಈ ಸಂದರ್ಭದಲ್ಲಿ ಬಸ್ ನಿಲ್ದಾಣ ಸಂಚಾರಿ ನಿಯಂತ್ರಕರು ಬಸವರಾಜ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಜಾಸ್ತಿಯಾಗಿದೆ. ಮೈಕ್ ಮುಖಾಂತರ ಎಷ್ಟೇ ಎಚ್ಚರಿಕೆ ನೀಡಿದರೂ ಕುಟುಂಬ ಸಮೇತ ಬಂದಂತ ಪ್ರಯಾಣಿಕರು ಬಸ್ ನಿಲ್ದಾಣದ ಮಧ್ಯೆ ಹೋಗಿ ಹತ್ತುವುದು, ಬಸ್ ನಿಲ್ದಾಣಕ್ಕೆ ಪ್ಲಾಟ್ಫಾರ್ಮ್ಗೆ ಬರುವ ಮುಂಚೆಯೇ ಬಸ್ನಲ್ಲಿ ಹತ್ತಲು ಹೋಗ್ತಾರೆ. ಅದರಿಂದ ಇಂತಹ ಅನಾಹುತಗಳು ನಡೆಯುತ್ತವೆ. ಸ್ವಲ್ಪ ಸಮಾಧಾನವಾಗಿ ಪ್ಲಾಟ್ಫಾರ್ಮ್ಗೆ ಬಸ್ ಬಂದ ಮೇಲೆ ಹತ್ತಬೇಕು ಅಂತ ತಿಳಿಸ್ಕೊಟ್ರು.
ಫುಲ್ಲು ಆ ಕಡೆ ಒಂದು ಗಾಡಿ ನಿಧಾನಕ್ಕೆ ಬರ್ತಾಯಿದ್ವಿ. ಇವರು ಸೀಟ್ ಹಾಕಕ್ಕೆ ಅಂತ ಹೇಳಿ ಬಂದು ಆ, ಮುಂದ್ಗಡೆಯಲ್ಲಿ ಹತ್ತಕ್ಕೆ ಅಂತ ಬಂದಿದ್ದಾರೆ. ಡೋರ್ ಕ್ಲೋಸ್ ಮಾಡಿದ್ದು. ಸ್ಲೋ ಆಗಿ ಬರ್ಬೇಕಾದ್ರೆ ಅವರು ಕಾಲ್ ಕೊಡ್ತಾರೆ. ಓಪನ್ ಇಲ್ಲ.
ಸರ್, ಎಲ್ಲಿಂದ ಬಂದಿದ್ದು ಬಸ್ ಇದು?
ಡಿಪೋಯಿಂದ ಬಂದಿದ್ದು.
ಡಿಪೋಯಿಂದ ಬಂದು ಎಲ್ಲಿ ಹೋಗುತ್ತೆ ಸರ್ ಇದು?
ಇದು ಹಾಸನ ಹೋಗ್ಬೇಕು.
ಹಾಸನ ಹೋಗಿದ್ದು. ನಿಮ್ಮ ಹೆಸರು?
ನಂತರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಗರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಲತಾ ಎನ್ಜಿ ಅವರು ಸ್ಥಳಕ್ಕೆ ಆಗಮಿಸಿ ಸದ್ಯ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ.